ಈಗಲೂ ಅಷ್ಟೇ, ನಮ್ಮಪ್ಪ ನನ್ನ ಮಗಳು ಏನಕ್ಕೆ ಕೇಳಿದ್ಲು, ನಾನು ಬರ್ಬೇಕಾರೆ ಬಿಡು ತತ್ನಿ, ಏನು ಕೂಗಾಡಿದ್ಲು ಅಂದರೆ ಮಗಳೇ ಬಿಲ್ಡಿಂಗ್ ಗಿಲ್ಡಿಂಗ್ ಬಿದ್ದೋಗಿರ್ಬೋದು ಅಂದ್ಲು. ನನ್ನ ಹೆಂಡ್ತಿ ಹೇಳ್ತಾ ಇದ್ಲು, ಅವಳು ನಗ್ ಕೂಗಾಡೋದು ಕಣ್ಣೀರ ಬತ್ತೈತೆ ಅಂತ. ಅವಳು ಎಕ್ಸಾಕ್ಟ್ ಅದು ನಾನು ತತ್ತೀನಿ ಅಂದ ತಕ್ಷಣ ಬರ್ಬೇಕ್ರಪ್ಪ ಐಸ್ ಕ್ರೀಮ್ ತಗೋಬರಪ್ಪ ಅಂತ ಇದ್ಲು. ಅಂದರೆ ಗೊತ್ತಿಲ್ಲ ನನಗೆ, ನನ್ನ ನಾವು ನಾವೆಲ್ಲ ಎಲ್ಲರ ಮನೇಲೂ ದುಡಿಯೋದು ನಮ್ಮ ಸಂಸಾರಕ್ಕೋಸ್ಕರ. ವಿಶ್ವಾಸಕ್ಕೆ ಯಾರಿರ್ತಾರೋ ನಮ್ಮ ಫ್ರೆಂಡ್ಶಿಪ್ ಆಗಿರ್ಬೋದು, ನಾವು ನಮ್ಮ ಮನೆಯವರಾಗ ತುಂಬ ಗೌರವ ಕೊಡುವಷ್ಟು ಒಳ್ಳೆಯದು. ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ನನಗೆ ತಿಳಿದಿರೋ ಪ್ರಕಾರ ಈ ವರ್ಷದಲ್ಲಿ varamahalakshmi habba ಈ ಎರಡು ಡೇಟನ್ನು ನೀವು ಮಾಡಿದ್ದೆ ಆದರೆ ಬೆಟರ್ ಅಂತ ಅನಿಸುತ್ತೆ. ಒಳ್ಳೆ ಮುಹೂರ್ತ ಇಲ್ಲ, ನಾನು ಅದನ್ನು ಕಷ್ಟಪಟ್ಟು ಹುಡುಕ್ಬೇಕು. ಇವೆರಡು ಮುಹೂರ್ತದಲ್ಲಿ ಬೇಕಾದ್ರೆ ಹುಡುಕಿ ಕೊಡ್ತೀನಿ. ನನಗೆ ಮೊದಲನೇ ದಿವಸದ್ದು ಮುಹೂರ್ತ ನಾನು ಕೇಳಿದ್ರೆ ಕೊಡೋದು ಇಲ್ಲ. ದಯವಿಟ್ಟು ಯಾರೋ ಎಂಟನೇ ತಾರೀಕು ನನ್ನ ಮುಹೂರ್ತ ಕೊಡಿ, ನಾನು ಕೊಡಲ್ಲ, ನಂಗೆ ಫೋನ್ ಮಾಡಬೇಡಿ. ನಿಮಗೇನಾದ್ರು ಮುಹೂರ್ತ ಬೇಕು ಅಂದರೆ ಹದಿನೈದನೇ ತಾರೀಕು ಮತ್ತು ಇಪ್ಪತ್ತೆರಡನೇ ತಾರೀಕು ಕೊಡ್ತೀನಿ. ಇಪ್ಪತ್ತೊಂಬತ್ತಕ್ಕೂ ನನ್ನನ್ನು ಕೇಳಬೇಡಿ, ನೀವು ಫೋನ್ ಮಾಡಿ ಕೇಳಬೇಡಿ. ಯಾಕಂದರೆ ಕಣ್ಣು ಮುಂದೆ ಕೆಟ್ಟದ್ದು ನಡೆಯೋದು ನಾನು ಹೆಂಗೆ ಕೊಡಲಿ, ನನ್ನ ಕೈಲಿ ಆಗಲ್ಲ, ನೀವು ಕೇಳಬೇಡಿ. ಕೇಳಂಗಿದ್ರೆ ಹದಿನೈದನೇ ತಾರೀಕು ಬೇಕಾದಾಗ ನನ್ನನ್ನು ಕೇಳಿ, ಬಿಟ್ಟರೆ ಇಪ್ಪತ್ತೆರಡಕ್ಕೆ ಕೇಳಿ. ಎಂಟನೇ ತಾರೀಕು ಮುಹೂರ್ತ varamahalakshmi habba ಬರುತ್ತೆ ಮೊದಲನೇ ವಾರ, ನೀವು ಅದನ್ನು ನನ್ನ ಹತ್ರ ಕೇಳಬೇಡಿ. ನಿಮ್ಮ ನಿಮ್ಮ ಪಾಡಿ ನೀವು ಮಾಡಿ ಕೇಳಿ. ನೀವು ನಾನು ಹೇಳಿದ್ದೀನಿ ಮಾಡಬೇಡಿ ಅಂತ ಹೇಳಿದ್ದೀನಿ, ಮಾಡೋದು ಬಿಡೋದು ನಿಮ್ಮ ಮನಸ್ಸಿಗೆ. ಇಲ್ಲ ನಮ್ಮನ್ನು ನಿಮ್ಮ ಮಾಡ್ತೀನಿ, ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಮ್ಮ ಸಂಸ್ಥೆಗೆ ಫೋನ್ ಮಾಡಿದಾಗ ನಾನು ಫೋನನ್ನು ಕೊಡ್ತೀನಿ, ಅದನ್ನು ಯೂಸ್ ಮಾಡಿ. ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿ ಹಬ್ಬನ ನೀವು ಶುಕ್ರವಾರ ಮಾಡಬೇಕಾ, ನಿಮ್ಮ ಮನೆ ದೇವ್ರ ಮನೆ ತೊಳಿರಿ, ಚೆನ್ನಾಗಿ ಪೂಜೆ ಮಾಡಿ, ಚೆನ್ನಾಗಿ ಹೂವಾಗಿ ಪೂಜೆ ಮಾಡಿ. ಕಳ್ಸ ಕೂರಿಸ್ತೀರ ಅದು ಇಪ್ಪ ಇವು ಹದಿನೈದನೇ ತಾರೀಕು ಕೂರಿಸಿ. ವರಮಹಾಲಕ್ಷ್ಮಿ ಹಬ್ಬದ ಥರನೇ ನೀವು ಪೂಜೆ ಮಾಡಿ, ದೇವ್ರ ಮನೆ ಪೂಜೆ ಮಾಡಬೇಡಿ ಅಂತೇನಿಲ್ಲ, ಪೂಜೆ ಮಾಡ್ಕೊಳ್ಳಿ ಕಳಸ. ಯಾಕಂದರೆ ವರ್ಷಕ್ಕೊಂದ್ಸರಿ ನೀವು ಅದನ್ನು ಮಹಾಲಕ್ಷ್ಮಿ ಮಾ ಮಾ ಒಂದು ಮಖವನ್ನು ನೀವು ಇಡಬೇಕಾದ್ರೆ ಒಂದು ಪಾಸಿಟಿವ್ ಇರುತ್ತೆ, ಭಾಳ ವಿಶೇಷ. ಯಾಕಂದರೆ ನಾನು ಒಂದು ಸರಿ ಪಿತೃಪಕ್ಷ ಹಿಂಗೆ ನಡೀತು, ಪಿತೃಪಕ್ಷ ಇದೇ ಆ್ಯಂಕರಿಂಗ್ ಮಾಡ್ತಿದ್ದೆ. ರಾಧೇರಗೌಡರು ಬೇಕ್ ಬ್ರೇಕಲ್ಲಿ ಬಂದರು. ನಾನು ಹೇಳಿದೆ, ಈ ಸರಿ ಪಿತೃಪಕ್ಷ ಸರಿ ಬಂದಿಲ್ಲ, ಖಂಡಿತ ಅಲ್ಲ ಕೂಡ ಪಿತೃಪಕ್ಷ ಮುಗಿದ್ಮೇಲೆ ಎಡೆ ಹಾಕ್ತಿದ್ದೀರಾ ನೋಡಿ, ಬೇಕಾದ್ರೆ ಇದಾದ್ಮೇಲೆ ನೋಡಿ ಕರ್ನಾಟಕದಲ್ಲಿ ಪಿಟ್ಟಾದಿರೋ ಡೆತ್ ಆಯ್ತಾನೆ, ಊರೆಲ್ಲ ಎಡೆ ಹಾಕ್ತೀರ ಅಂತ ಹೇಳ್ಬಿಟ್ಟು ಹೋದೆ ನಾನು. ನಂಗೆ ಚೆನ್ನಾಗಿ ಗೊತ್ತಿತ್ತು, ಕೊನೆಗೆ ಊರೆಲ್ಲ ಎಡೆ ಹಾಕಿದ್ರು. ಈ ಥರ ಈ ಒಂಥರ ಗಾದೆ ಮಾತಲ್ಲಿ ಹೇಳ್ಬಿಟ್ರೆ ನಮ್ಮ ತಲೆನ ತಪ್ಪಿಸ್ಕೊಬಿಡ್ಬೋದು, ಸ್ಟ್ರೈಟಾಗಿ ನಾವೇ ಕೆಟ್ಟವ್ರಾಗಬೇಕು ಅಂತ. ಇದು ಸತ್ಯ. ಇದು ರಾಧೇರಗೌಡರು ಬ್ರೇಕಲ್ಲಿ ಬಂದು ಹೇಳ್ಬಿಟ್ಟು ಗುರುಜಿಗೆ ಹೇಳ್ಬೇಡಿ ಅಂದರು. ಇದು ಇದು ನಡೆದಿರೋದು ನನ್ನ ಲೈಫಲ್ಲಿ, ನಾನು ನಡೆದಿರೋ ಘಟನೆ ಇದು. ನನಗೆ ಹೇಳ್ತಾ ಇರುತ್ತೆ ಬಂದು, ಹೇಳು ಇದನ್ನು ಹೇಳು ಇದನ್ನು ಹೇಳು ಅಂತ ಹೇಳುತ್ತೆ. ಅದನ್ನು ನಾನು ಹೇಳ್ತಾ ಇದ್ದೀನಿ. ಈ ವರಮಹಾಲಕ್ಷ್ಮಿ ಹಬ್ಬದ್ದು ನಾನು ಹೇಳ್ತಾ ಇರಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ತುಂಬ ಜನ ಕೇಳೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ, ಮುಹೂರ್ತನ ಯಾವಾಗ ಕೊಡೋದು, ಯಾವ ಒಂದು ಸರಿ ಇದೆಲ್ಲ ನಿಮಗೆ ಗೊತ್ತಿಲ್ಲ ಮೇಡಮ್, ಹತ್ತು ವರ್ಷದ ಮುಂಚೆ ಹಿಂದೆ ದೊಡ್ಡ ಚಾನಲ್ಲೇ varamahalakshmi habba ಚೆನ್ನಾಗಿಲ್ಲ ಅಂತ ಹೇಳಿ ದೊಡ್ಡ ಚರ್ಚೆ ಆಗಿತ್ತು. ನಾನು ನನ್ನ ಹೆಂಡತಿ ಏರ್ಪೋರ್ಟ್ ಏನೋ ಪಾಸ್ಪೋರ್ಟ್ ಮಾಡ್ಸೋಕೆ ಹೋದಾಗ ಚಾನಲಿಂದ ಫೋನ್ ತಗೊಂಡಿದ್ರು, ಸರ್ ಹಿಂಗೆ ಅಂತ. ನಾನು ಹೇಳ್ದೆ ಹಿಂಗೆ ಹಿಂಗೆ ಆಗುತ್ತೆ ಅಂತ, ಕಳ್ತನ ಆಗುತ್ತೆ ಈ ಸರಿ ಮಾಡಿದ್ರಂತ. ಯಾರವ್ರ ಮೇಲೆ ಕಳ್ತನ ಆಯಿತು ಆ ವರ್ಷ, ತುಂಬ ಡಿಸ್ಕಷನ್ ಆಗಿತ್ತು.
ಓಕೆ.
ಯಾಕಂದರೆ ಜ್ಯೋತಿಷ್ಯವನ್ನು ಸಖತ್ ಫಾಲೋ ಮಾಡಿದಾಗ ರಿಸಲ್ಟ್ ಜಾಸ್ತಿ ಬರುತ್ತೆ. ನೀವು ಫಾಲೋ ಮಾಡಬೇಕು. ಮ ಬಡವರು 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 ಅಂತ ಇದ್ದಾರೆ. ಖಂಡಿತಲ್ಲೂ ಕೂಡ ನೀವು ಬಡವರಾಗಿರ್ಬೋದು, ನೀವು ಮಾಡೋ ಕೆಲಸ ಎಲ್ಲ ಶ್ರೀಮಂತರಾಗಬೇಕು. ಅದನ್ನು ನೀವು ಫಾಲೋ ಮಾಡೋದು ಕಲ್ತ್ಕೋಬೇಕು. ಈ ಸಂಪತ್ತಾರೆ, ಸಾಧಕತಾರೆ, ಮತ್ತು ಒದೆತಾರೆ, ಇಪ್ಪತ್ತಾರೆ, ಇದನ್ನು ಹೆಂಗೆ ಫಾಲೋ ಮಾಡೋದನ್ನು ಕ್ಲಾಸ್ಗಳು ಇರ್ತವೆ, ಅದನ್ನ ಹೇಳ್ಕೊಡ್ತೀನಿ. ಮತ್ತು ಇದರಲ್ಲಿ ಓರೆಗಳು ಇರ್ತವೆ. ಈಗ ಬೆಳ ಬೆಳಗ್ಗೆಲ್ಲ ಸಂಪಾದನೆ ಮಾಡೋಕ್ಕೆ ಓರೆ, ಆಟೋ ಡ್ರೈವರು, ಹೂ ಹೂ ಕಟ್ಟೋರಿಗೆಲ್ಲ ಈ ಓರೆಗಳು ಇರುತ್ತೆ. ಇದನ್ನು ಸಂಪಾದನೆ ಮಾಡೋಕ್ಕೆ ತುಂಬ ಒಳ್ಳೆಯ ಟೈಮ್ ಅಂತ ಹೇಳುತ್ತೆ.
ಓಕೆ
ಈ ಗ್ರಹಗಳನ್ನ ಹೆಂಗೆ ಫಾಲೋ ಮಾಡೋಕೆ ಅನ್ನೋದು ಹೇಳ್ಕೊಡ್ತೀನಿ.
ಓಕೆ ಸೊ ಅಂದರೆ ಸ್ಪೆಷಲ್ ಕ್ಲಾಸಸ್ ನೀವು ಕಂಡಕ್ಟ್ ಏನು ಮಾಡ್ತಿದ್ದೀರಾ ಅದರಲ್ಲಿ ನೀವು ಇದ್ರ ಬಗ್ಗೆ ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ದೀರಾ ಗುರುಗಳೇ. ಓಕೆ, ಸೊ ಅದಕ್ಕೆ ಎಲ್ಲರೂ ಕೂಡ ರಿಜಿಸ್ಟರ್ ಆಗಿದ್ದಾರೆ ಸ್ಪೆಷಲ್ ಕ್ಲಾಸಸ್ಗೆ.
ಒಂದು ಒಂದು ಆರುನೂರು ಜನ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆರುನೂರು ಜನ ಆಗಿರೋದ್ರಿಂದ ಏನೈತೆ, ನಾನು ಹೊಸ ಫೋನ್ ತರಿಸ್ಕೊಟ್ಟಾಗ ಎಷ್ಟು ಜನ ಮೆಮೊರಿ ಇರಬೇಕು ಅಂತ ಅದಕ್ಕೆ ಟೈಮ್ ಹಿಡೀತು. ಅದರಿಂದ ನೀವು ಇನ್ನೂ ಆಗಿಲ್ಲ, ಒಂದು ಮುನ್ನೂರೈವತ್ತು ಜನ ಸೇವ್ ಮಾಡಿದ್ದೀನಿ ಅಂದರು. ಆದಾಗಿ ಇನ್ನೂ ಒಂದು ಒಂದು ನಾನ್ನೂರು ಜನ ಆಗ್ಬೋದು ನಿರೀಕ್ಷೆ. ಒಂದು ಸಾವಿರ ಜನಕ್ಕೆ ಒಂದು at and time online class ಇರ್ತದೆ. ನೀವೆಲ್ಲರೂ ಕೂಡ ಜಾಯ್ನ್ ಆಗ್ಬೋದು. ಒಂದು ವಾರ ಫ್ರೀ ಕ್ಲಾಸ್ ಇರ್ತದೆ. ಆದರೆ ಒಂದು ವಾರ ಆದಮೇಲೆ ನೀವು ಕ್ಲಾಸಿಗೆ ಜಾಯ್ನ್ ಆಗಬೇಕು. ಅದು ನೀವು ದುಡ್ಡು ಕೊಟ್ಟೆ ಜಾಯ್ನ್ ಆಗಬೇಕು.
ಹ್ಞೂ
ಎರಡು ತಿಂಗಳಿರುತ್ತೆ, ಎರಡು ತಿಂಗಳಿರುತ್ತೆ. ಇದರಲ್ಲಿ ನ್ಯೂಮರಾಜಲ್ಲೇ ಒಂದು ಐದು ಥರ ಕ್ಲಾಸ್ ಇರುತ್ತೆ, ಐದಾರು ಥರ ಕ್ಲಾಸ್ ಇರುತ್ತೆ.
ಓಕೆ
ಇದು ಐದಾರು ಥರ ಕಲ್ತಾದ್ಮೇಲೆ ಅಸ್ಟ್ರಾಲಜಿಗೆ ಬರ್ತೀನಿ. ಅಸ್ಟ್ರಾಲಜಿ ಸಖತ್ ಈಜಿ. ಅಸ್ಟ್ರಾಲಜಿ ನ್ಯೂಮರಾಲಜಿ ತುಂಬ ಕಷ್ಟ. ಎಲ್ಲ ನ್ಯೂಮರಾಲಜಿ ಈಜಿ ಅಂತಾರೆ. ನ್ಯೂಮರಾಲಜಿ ನಾನು ಒಬ್ಬನೇ ಈ ಕರ್ನಾಟಕದಲ್ಲಿ ನ್ಯೂಮರಾಲಜಿನ ಇಷ್ಟು ನೀರು ಹಾಕಿ ಬಂದಿದ್ದೀನಿ. ನಾನು ಒಬ್ಬನೇ ಅಲ್ಲ, ನನ್ನ ಲೈಫಲ್ಲಿ ನಾನು ಬರೆದಿದ್ದು ಕೇಳಿ, ಉದಯ ಮ್ಯೂಸಿಕಲ್ಲಿ ನೀವು ಐದು ಜನ ಆ್ಯಂಕರ್, ನನಗೆ ಐದು ಜನ anchor I P L prediction ಮಾಡೋದು. ಬೆಳಗ್ಗೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೆರಡು ಗಂಟೆವರೆಗೆ ಮಾಡುವೆ. ಆ್ಯಂಕರ್ಗಳು ಐದು ಜನ ಬಂದು ಹೋಗೋರು. ಒಂದೊಂದು ಒಂದು ಹಾಡು ಮುಗಿದ್ಮೇಲೆ ಬಂದು ಒಂದು ಈ ಓವರ್ ಹಿಂಗಾಗುತ್ತೆ, ಈ ಓವರ್ ಹಿಂಗೆ, ಆ ಥರ ನ್ಯೂಮರಾಲಜಿ ಹೇಳಿ ನಂತರ ಯಾರೂ ಹೇಳೋಕ್ಕಾಗಲ್ಲ. ಹಿಂಗೆ ಹೇಳಿ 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 ಈ ಒಂದು ನ್ಯೂಮರಾಲಜಿನ ಅಲೆ ತಂದು ಕೊಟ್ಟೆ ಇಡೀ ಎಲ್ಲರೂ ಕೊಟ್ಟೆ. ನಂಗೆ ಬೇಡ ಅಂದರೂ ನಾನು ಬರ್ತಾಯಿದ್ದೆ. ಈ ಸಲ ಲೈಫಲ್ಲಿ ಮಾಡ್ತಾರೆ ನನಗೆ, ನಂಗೆ ಯಾಕೆ ಬೇಕು ನೆಗೆಟಿವ್ ಕಮೆಂಟ್ ಎಲ್ಲ ಬರುತ್ತೆ ಅಂತ. ಮುಂಚೆ ಕಮೆಂಟ್ಸ್ ಇರಲ್ಲ, ಅಂದರೆ ಫೇಸ್ಬುಕ್ಕೆಲ್ಲ ಟಿ ವಿ ನೋಡೋರು ಸುಮ್ಮನಾಗಾರ. ಇವಾಗ ಇಷ್ಟ ಬಂದಂಗೆ ಕುಡ್ದಂಗೆಲ್ಲ ಅವ್ರಿಗೆ ಕಮೆಂಟ್ಸ್ ಹಾಕ್ತಾರೆ. ಇವಾಗೇನೋ ದರ್ಶನ್ ಇಂಥವ್ರು ಬೇರೆಯವರೆಲ್ಲ ನೆಗೆಟಿವ್ ಕಮೆಂಟ್ ಮಾಡೋದ್ರಿಂದ ತುಂಬ ಅದು ತಲೆನೋವು ಗೊತ್ತಾಗೈತೆ, ಯಾಕಪ್ಪ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಅಕ್ಕ ನಿಮ್ಮ ಅಮ್ಮ ಎಲ್ಲ ನಿಮ್ಮ ಹತ್ರ ಇಟ್ಕೊಳ್ರಪ್ಪ, ಬೇರೆಯವ್ರ ಮನೆ ಹತ್ರಕ್ಕೆ ಯಾಕೆ ಬರ್ತೀರ ಅಂತೇಳಿ ನಾಲ್ಕು ಬಿಟ್ಟು ನಾಲ್ಕು ಗೂಸ್ ಪಟ್ಟಿರೋದ್ರಿಂದ ಸುಮ್ಮನೆ ಇದ್ದಾರೆ. ಇಲ್ಲ ಕುಡಿದ್ಬಿಟ್ಟು ತಿಕ್ಕಲು ತಿಕ್ಕಲು ಥರ ಎಲ್ಲ ಕಮೆಂಟ್ ಮಾಡೋರಿಗೆಲ್ಲ ಬೈದು ಬುದ್ಧಿ ಹೇಳಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಯಾರ್ಯಾರು ನೋಡಿರಲ್ಲ ಈ ಥರ ಎಲ್ಲ ಕೆಟ್ಟದಾಗಿ ಕಮೆಂಟ್ಸ್ ಮಾಡೋರಿಗೆ. ದರ್ಶನ್ ಅವ್ರದ್ದು ಒಂದು ಮಾಡೋದ್ರಿಂದ ಒಂದು ಒಬ್ರಿಗೆ ಬುದ್ಧಿ ಬಂದಿರ್ದಂಗಂತೆ, ಒಬ್ರಿಗೆ ಕೆಟ್ಟದಾಗತ್ತೆ. ಅವ್ರ ಪಾಪ ಕೈ ಡಿಶ್ ಅಂತಂದ್ರೆ ರಾಂಗ್ ಇರ್ಬೋದು. ಆದರೆ ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಮಾಡೋರಿಗೆ ಇದು ಉತ್ತರನೂ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ಬರ್ದಿದ್ದು ಕೇಳಿ. ಸಿನಿಮಾ ಅಂದರೆ ತೆಗೆದು ತೋರಿಸ್ತಾರೆ, ಆದರೆ ಕಮೆಂಟ್ಸ್ ಏನಂದರೆ ಬೇರೆಯವ್ರನ್ನಲ್ಲ. ಆದರೆ ನಾನು ಇಷ್ಟೆಲ್ಲ I P L ಮಾಡಿದೆ. ನಾನು ಈ ಸರಿ ಏನಪ್ಪ ಅಂದರೆ ನಾನು ಇಲ್ಲಿ ಶಿವಸ್ವಾಮಿಯವ್ರಿಗೋಸ್ಕರ ನಾನು I P L ಮಾಡಿದೆ.
ಓಕೆ
ಅದು ನಾನು ಈ ವರ್ಷ ಸಕ್ಸಸ್ ಆಗೋಯ್ತು ಅಲ್ವಾ. ನಾವು ನೀವು ಅಷ್ಟು ಮಾಡಿದ್ದು ಒಳ್ಳೇದಾಯಿತು.
ಓಕೆ ಗುರುಗಳೇ, ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಇಷ್ಟೇ ಹೂವು ಹಾಕಬೇಕು, ಇಷ್ಟೇ ಬಣ್ಣದ ಹೂವು ಹಾಕಬೇಕು. ಈ ಕೆಲವೊಬ್ರು ಐದು ಕ ಥರದ ಬಣ್ಣದ ಹೂವು ಹಾಕ್ತಾರೆ. ಈ ಹಣ್ಣು ಇಡಬೇಕಾದ್ರೂ ಕೂಡ ಐದು ಥರದ ಹಣ್ಣು ಇಲ್ಲ ಮೂರು ಥರದ ಹಣ್ಣು. ಸೊ ಇದರಲ್ಲೂ ಏನಾದರೂ ನಂಬರ್ ಲಾಜಿಕ್ ಇದೆಯಾ? ಅದನ್ನ ಕೇಳ್ತೀನಿ.